ಮಾದಕ ದ್ರವ್ಯ ಸಾಗಣೆ ಆರೋಪದಲ್ಲಿ kalburgi ದಕ್ಷಿಣ ಮತಕ್ಷೇತ್ರದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರದ ಪೊಲೀಸರು ಬಂಧಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂ ಮುಖಂಡ ಹಾಗೂ ಹಿಂದೂ ಜಾಗೃತಿ ಸೇನೆ ಲಕ್ಷ್ಮೀಕಾಂತ್ ಸ್ವಾದಿರವರು ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಗುಲ್ಬರ್ಗ ಅಂತ ಇಡೀ ರಾಜ್ಯದಲ್ಲಿ ಅಕ್ರಮ ಹೆಚ್ಚಾಗ್ಯದ. ಮೊದಲೇ ಮಾತು ಹೇಳ್ಬೇಕಂದ್ರೆ ಎಲ್ಲಂದ್ರೂ ಅಕ್ರಮ. ಯಾವುದೇ ನೀವು ಆಫೀಸ್ಗೆ ಹೋರಿ, ಯಾವುದೇ ಒಂದು ಕಚೇರಿಗೆ ಹೋರಿ, ಎಲ್ಲಿ ಹೋದರೂ ಬರೀ ಅಕ್ರಮ. ಅದೇ ರೀತಿ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಏನು ನಮ್ಮ ಮಾನ್ಯ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಖರ್ಗೆ ಅವರ ತವರೂರಂಥ kalburgi ಜಿಲ್ಲೆಯಲ್ಲಿ ಕೂಡ ಅಕ್ರಮ ತುಂಬು ತುಳುಕ್ತಾ ಇದೆ. ಅದೇ ರೀತಿ ಇವತ್ತಿನ ದಿವಸ ಅವರ ಆಪ್ತನಾದಂತಹ ಲಿಂಗರಾಜ್ ಕಣ್ಣಿ ಏನು ದಕ್ಷಿಣ ಮತ ಕ್ಷೇತ್ರದ ಕಾಂಗ್ರೆಸ್ ಅಧ್ಯಕ್ಷರಾದಂಥವರು ಇವತ್ತಿನ ದಿವಸ ಏನು ಡ್ರಗ್ಸ್ ಒಂದು ಕೇಸಲ್ಲಿ ಅದು ಮುಂಬೈ, ಮಹಾರಾಷ್ಟ್ರದ ಮುಂಬೈಲಿ ಸಿಕ್ಕಿದ್ದಾರೆ. ಇವತ್ತಿನ ದಿವಸ ನಾವು ಎಲ್ಲ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ ಬೆಳಗ್ಗೆ ಹಿಡಿದು. ಇದೊಂದು ನಾಚಿಕೆ ಬರುವಂಥ ವಿಷಯ ಇವತ್ತಿನ ದಿವಸ. ಯಾಕಂದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಉಸ್ತುವಾರಿ ಸಚಿವರು ಏನು ದೊಡ್ಡ ದೊಡ್ಡ ಆಶ್ವಾಸನೆ ಕೊಟ್ಟಿದ್ರು. ಯಾವ ರೀತಿಯಪ್ಪ ಅಂದರೆ ಕೇಸರಿ ಶಾಲ್ ಹಾಕೊಂಡು ಹೋದ್ರೆ ಒದ್ದು ಒಳಗೆ ಹಾಕ್ತೀನಿ, ಬಿ ಜೆ ಪಿ ಇದವರಿಗೆ ಒದ್ದು ಒಳಗೆ ಹಾಕ್ತೀನಿ, ಏನೇನೋ ದೊಡ್ಡ ದೊಡ್ಡ ಮಾತಾಡಿದ್ರು. ಆದ್ರೆ ಇವತ್ತಿನ ದಿವಸ ಇವ್ರಿಗೆ ನಾಚಿಕೆ ಬರಬೇಕು. ಇವತ್ತು ತಮ್ಮ ಶಾಲ್ ಹಾಕೊಂಡು ತಮ್ಮ ಜೊತೆ ಫೋಟೋ ತೆಗ್ಸೋಂಥ ತಮ್ಮ ಆಪ್ತರಾದಂಥ ಏನು ಲಿಂಗರಾಜ್ ಕಣ್ಣಿ ಏನು ಇವತ್ತಿನ ದಿವಸ ಈ ಡ್ರಗ್ಸ್ ಕೇಸಲ್ಲಿ ಬಿದ್ದಾರ ಅಂಥವ್ರನ್ನ ಮೊದಲು ಒದ್ದು ಒಳಗೆ ಹಾಕೋದು ಕೆಲಸ ಅಂತ ಆಗ್ಬೇಕು ಇವತ್ತಿನ ದಿವಸ ಪ್ರಿಯಾಂಕ್ ಖರ್ಗೆ ಅವರಿಂದ. ಯಾಕಂದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಏನು ಇದು ಒಂದೇ ವಿಷಯ ಅಂತಲ್ಲ, ಎಲ್ಲ ವಿಷಯದಲ್ಲಿ ಇವತ್ತಿನ ದಿವಸ ಎಲ್ಲ ಸಾಮಾನ್ಯ ಒಂದು ಕ ಯಾವುದೇ ಒಂದು ಆಫೀಸ್ಗೆ ಹೋದ್ರು ದುಡ್ಡು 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 ತಗೊಳ್ಳಾರ್ದೆ ಯಾವ ಕೆಲಸ ಆಗ್ತಾಯಿಲ್ಲ ಇವತ್ತಿನ ದಿವಸ. ಎಲ್ಲಿ ನೋಡಿದ್ರೆ ಅಕ್ರಮ. ಜ ಜಿಲ್ಲಾ ಪಂಚಾಯತಲ್ಲಿ ಹೋರಿ, ವಿಧಾನಸೌಧದಲ್ಲಿ ಹೋರಿ, ಎಲ್ಲಿ ಹೋದ್ರು ಬರೀ ದುಡ್ಡಿನ ಕೆ ದುಡ್ಡಿದ್ರೆ ಕೆಲಸ. ಇವತ್ತಿನ ದಿವಸ ಉಸ್ತುವಾರಿ ಸಚಿವರು ಏನೋ ಮಲ್ಕೊಂಡ್ರು ಏನೋ ಗೊತ್ತಾಗ್ತಾ ಇಲ್ಲ ನಮ್ಗೆ. ಏನೇ ಆಗಲಿ ಇವತ್ತಿನ ದಿವಸ ಏನು ಈ ಲಿಂಗರಾಜ್ ಕಣ್ಣಿ ಅನ್ನೋ ಅನ್ನೋರ ವ್ಯಕ್ತಿ ಇವತ್ತಿನ ದಿವಸ ಮಹಾರಾಷ್ಟ್ರದಲ್ಲಿ ಸಿಕ್ಕಿದ್ದಾರೆ. ಇದರ ಸೂಕ್ತವಾದ ತನಿಖೆ ಆಗಬೇಕು. ಅದೇ ರೀತಿಯಾಗಿ ಅವರು ಏನು ಗುಲ್ಬರ್ಗ ಮೂಲದವರಾಗಿ ಡ್ರಗ್ಸ್ ಯಾ ಎಲ್ಲಿಂದ ಹೋಯ್ತು, ಏನು ಗುಲ್ಬರ್ಗದಿಂದ ಒಯ್ದಾರ, ಇಲ್ಲಿಂದ ಯಾರು ಸಪ್ಲೈ ಮಾಡ್ಯಾರ ಅಂತ ಒಂದು ದೊಡ್ಡ ತನಿಖೆ ಆಗಬೇಕು. ಅದೇ ರೀತಿಯಲ್ಲಿ ಕಲಬುರಗಿಯಲ್ಲಿ ಕಲಬುರಗಿಯ ಮಹಾ ನಮ್ಮ ಪೊಲೀಸ್ ಆಯುಕ್ತರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದು ಮುಂಬೈ ಮತ್ತು ಸೀಮಿತವಾದಂಥ ಇದು ಕಲಬುರಗಿಯಿಂದ ನಂಟು ದೊಡ್ಡ ಒಂದು ಡ್ರಗ್ಸ್ ಮಾಫಿಯಾ ಇದೆ. ಇದನ್ನು ತಕ್ಷಣ ಪೊಲೀಸ್ ಇಲಾಖೆಯವರು ಪತ್ತೆ ಹಚ್ಚಬೇಕು. ಇದ್ರ ಹಿಂದೆ ಇರುವ ಇನ್ನೂ ಮೂರೇ ಜನ ಅಂತಲ್ಲ, ಕಲಬುರಗಿಯಲ್ಲೂ ಕೂಡ ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳದಾರದ್ರಿಂದ ಅಂಥ ವ್ಯಕ್ತಿಗಳನ್ನು ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಅವರನ್ನು ಕೂಡ ಒದ್ದು ಒಳ ಹಾಕ್ಬೇಕಂತೇಳಿ ಇವತ್ತಿನ ದಿವಸ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇದರಲ್ಲಿ ಏನಾದರೂ ವಿಫಲವಾಗಿದ್ದೇ ಆದರೆ ನಮ್ಮ ಹಿಂದೂ ಜಾಗೃತಿ ಸೇನೆ ರೋಡಿಗಿಳಿದು ಉಗ್ರವಾದ ಹೋರಾಟ ಮಾಡೋದಂತೂ ಗ್ಯಾರಂಟಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಶಿಕ್ಷೆ ಅಂತೂ ಇವತ್ತಿನ ದಿವಸ ಏನು ಪ್ರಿಯಾಂಕ ಖರ್ಗೆ ಅವರೇ ಇವತ್ತು ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡು ಅಂಥ ಆರೋಪಿಗಳನ್ನು ಬ- ಬಡಿದು ಬಗ್ಗಿಸಿ ಕಾನೂನಾತ್ಮಕ ಒಂದು ಶಿಕ್ಷೆಗೆ ಒಳಪಡಿಸಬೇಕು ಅಂತ ಅವರೇ ಖುದ್ದಾಗಿ ನಿಂತು ಈ ಕೆಲಸ ಮಾಡಬೇಕು. ಮಾಡಿದ್ದೇ ಆದರೆ ಇಡೀ ಗುಲ್ಬರ್ಗ ಜನರ ಒಂದು ವಿಶ್ವಾಸ ಗಳಿಸ್ತಾರೆ. ಇಲ್ಲ ಇವರು ಮತ್ತೆ ತಮ್ಮ ಆರೈಕೆ ಹೋಗ್ತಾರೆ, ಇವ್ರು ನಮ್ಮ ಪಾರ್ಟಿಗೆ ಸಂಬಂಧ ಅಲ್ಲ, ನಾವು ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳಿದ್ದೆ ಆದರೆ ಇದು ಯಾರು ನಂಬುವಂಥ ಕೆಲಸ ಅಲ್ಲ. ಇವತ್ತಿನ ದಿವಸ ಯಾರೇ ಇವತ್ತಿನ ದಿವಸ ನಾವು ಏನಾದರೂ ಹಿಂದೂ ಸಂಘಟನೆ ಆಗಿರ್ಬೋದು, ಹಿಂದೂ ಸಂಘಟನೆ ಸ್ಪೆಷಲ್ ಆಗಿ ನಾವು ಏನು ಸರ್ಕಾರ ವಿರುದ್ಧ ಏನು ಇಲ್ಲಿ ಉಸ್ತುವಾರಿ ಸಚಿವರ ವಿರುದ್ಧ ಮಾತಾಡಿದ್ದೆ ಆದರೆ ನಮ್ಮ ನಮ್ಮ ಮೇಲೆ ರೌಡಿ ಶೀಟ್ ಹಾಕ್ತಾರೆ, ಆ ನಮ್ಮ ಮೇಲೆ ಇಲ್ಲಿ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ಇವತ್ತಿನ ದಿವಸ ಏನು ಪೊಲೀಸ್ ಇಲಾಖೆಯನ್ನು ಇಟ್ಕೊಂಡು ಅವರು ಏನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ಈ ಇಲಾಖೆಯನ್ನು, ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಆ, ನಮ್ಮ ಸಂಘಟನೆ ವತಿಯಿಂದ ಈ ಕಲಬುರಗಿಯಲ್ಲಿ ನಗರ ನಡೀತಕ್ಕಂಥ ಏನು ಅಕ್ರಮ ಚಟುವಟಿಕೆಗಳದಾವ, ಇದರ ವಿರುದ್ಧ ಒಂದು ದೊಡ್ಡ ಬೃಹತ್ ಹೋರಾಟ ಮಾಡ್ತೀವಿ. ಮುಂದೆ ಆ, ಉಸ್ತುವಾರಿ ಸಚಿವರು ಏನಾದರೂ ಗಮನ ಆ, ತೆಗೆದುಕೊಳ್ಳೆ ಹೋದಲ್ಲಿ ಕಲಬುರಗಿಯಿಂದ ಉಸ್ತುವಾರಿ ಸಚಿವರನ್ನ ವರ್ಗಾವಣೆ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.